ರಾಮ್ ಘಟಕದ ಅಧ್ಯಕ್ಷ.
ಪ್ರವಾಸದಾಗ
ಏನಿಲ್ಲ. ಹಾಂ, ಹಾಕ್ಸಿನ ಹನುಮಂತ ಹಾಕಿ. ಸರಿ, ನೀವು ನಿಂದ್ರಿ ಹಂಗೆ. ಹಾಂ, ಅಧ್ಯಕ್ಷರು ಸರ್ ಹನುಮಂತ ಜಾನ್ಮಟ್ಟಿ ಸರ್.
ಈಗ ಹಿರಿಯರ ಈ ಕಡೆ ಬರ್ರಿ, ಆಮ್ಯಾಗ ಹಾಕಿ ಈ ಕಡೆ ಬರ್ರಿ.
ನೀವು ನೀವು ಬರ್ರಿ, ಆಚೆ ಕಡೆ ಹೋಗ್ರಿ. ಇಲ್ಲಿ ಇಲ್ಲಿ ಬಿಡಿ, ಇಲ್ಲಿ.
ಜಿಲ್ಲಾ ಪಂಚಾಯತ್ ಪರಿಷತ್ ಮಾಜಿ ಅಧ್ಯಕ್ಷ.
ಅವರೇ.
ಸರ್, ಮೂರು ಸಾಲ ಕುಂತ ನೋಡಿ ಬೈಕ್. ಬರ್ರಿ ಸ್ವಲ್ಪ ಮುಂದೆ ಬರ್ರಿ. ಕೈ ಇಡ್ರಿ ಅದ.
ಸರ್, ಇದು ಸಬ್ಮರ್ಜೆನ್ಸಿ ರೆಸ್ಪಾನ್ಸ್ ಸರ್ ಇದರಿಂದ. ಈಗ
ಇದು ಬೂದಿಹಾಳ ವಿಲೇಜ್ ಸರ್.
ಬೂದಿಹಾಳ ವಿಲೇಜ್ ಸರ್ ಇಲ್ಲಿಂದ ಬಂದು.
ಅಂದ್ರೆ ಇದ ವಿಲೇಜ್.
ಇದೇ ವಿಲೇಜ್ ಸರ್. ಎಂಟೈರ್ ಗ್ರೀನ್ ಪೋರ್ಷನ್ ಏನಿದೆ sir, five hundred nineteen point ಸಿಕ್ಸ್ಗೆ ನೀರಿನ ನೀರು ಸಬ್ಮರ್ಷನ್ ಏರಿಯಾ ಇದೆ ಸರ್.
ಸಿಕ್ಸ್ಗೆ ಸಬ್ಮರ್ಜೆನ್ಸಿ ಏರಿಯಾ ಅದು.
ನಮ್ಮದು N H N H two one eight sir, ಅಂದರೆ ಈಗ ಫಿಫ್ಟಿ ಟು ಆಗಿದೆ ಸರ್ ಅದು. ಈ ರೂಟ್ ಸರ್. ಇಲ್ಲಿಂದ ನಾವು ಸ್ಟ್ರೇಟ್ ಬೂದಿಹಾಳ ಹೋದೆವು ಅಂದರೆ ಟೂ ಪಾಯಿಂಟ್ ಫೈವ್ ಕಿಲೋಮೀಟರ್ ಒಳಗೆ ರೀಚ್ ಆಗ್ತೀವಿ. Out of fourteen point five kilometre round ಹೊಡಿಬೇಕು.
ಅದು ಇಲ್ಲಿ ಸರ್, ಇದು ಇದು ಬೂದಿಹಾಳ ವಿಲೇಜ್ ಸರ್. ಇಲ್ಲಿಂದ ಬಂದರೆ ನಮಗೆ two point five five kilometre sir ಇದು ಎನ್ ಎಚ್.
ಹಾಂ
ಅಲ್ಲಿಂದ ಹಿಡಿದು ಇಲ್ಲಿವರೆಗೆ.
ಹೌದು ಸರ್, ಹೌದು ಸರ್. ಈಗ ಇದು ರೋಡ್ ಕ್ಲೋಸ್ ಆದರೆ ಸರ್, ಈಗ ಇಲ್ಲಿಂದ ಬರ್ಬೇಕು ಸರ್. ಇಲ್ಲಿಂದ ಬಂದು ಹಿಂಗೆ ಬಂದರೆ, ಇಲ್ಲಿ ಬಂದರೆ ಸರ್, ಇದು ಫೋರ್ಟೀನ್ ಕಿಲೋಮೀಟರ್ಸು ಇದಾಗುತ್ತೆ
ಫೋರ್ಟೀನ್ ಕಿಲೋಮೀಟರ್.
ಇದು ನಿಯರೆಸ್ಟ್ ವಿಲೇಜ್ ಇದು.
ನಿಯರೆಸ್ಟ್ ವಿಲೇಜ್ ಸರ್.
ಮತ್ತು ಮ್ಯಾಲ ಹೋದಂಗೆ ಹೋದಂಗೆ
ಮತ್ತು ಕೋವಳ್ಳಿ ಕೋವಳ್ಳಿ ಆ, ಕುಂದ್ರಗಿ,
ಆ
ಕಾತರ್ಕಿ.
ಬಾವಲತ್ತಿ, ಕಾತರ್ಕಿ.
ಹ್ಯಾಬಿಟೇಷನ್ಸ್ ಎಲ್ಲ ಇಲ್ಲಿ ಕನೆಕ್ಟ್ ಇದಾವೆ ಸರ್ ಎಲ್ಲ.
ಮೂರುವರೆ ಸರ್. ನಾವೇನು ರನ್ನ ಸರ್ಕಲಿಂದ ಬಂದೀವಿ ಸರ್ ಮುಧೋಳಿಂದ, ಎಂಟೈರ್ ಸ್ಟ್ರೇಟ್ ರೋಡ್ ಸರ್ ಇದು. ಇದು ಒಂದು ಆಗೋದ್ರಿಂದ ಸರ್, ಈ ಒಂದು ಮುದು ಮುಧೋಳಿಂದ ಬರೋರಿಗೂ ಫೋರ್ಟೀನ್ ಪಾಯಿಂಟ್ ಏಟ್ ಕಿಲೋಮೀಟರ್ ಕಮ್ಮಿ ಆಗುತ್ತೆ.
ಏಟ್ ಕಿಲೋಮೀಟರ್.
ಅದನ್ನು ಹದಿನಾಲ್ಕು ಕಿಲೋಮೀಟರ್ ಕಮ್ಮಿ ಆಗುತ್ತೆ. ಅದು ವಾಣಿಜ್ಯ ಇದನ್ನು ಕ್ಲಿಯರ್ ಆಗುತ್ತೆ.
ಇಲ್ಲಿ ಸಂಬಂಧ ತೋರಿಸ್ತದೆ ಸರ್ ರೋಡು. ನಾವು ಇದನ್ನ ಈಗ ಡೆವ ಇದನ್ನು ಡೆವಲಪ್ಮೆಂಟ್ ಮಾಡಲಿಕ್ಕೆ ಮಾಡಿದರೆ ಇಷ್ಟು ಫ್ಲೋ ಆಗ್ಬೋದು ಸರ್.
ಇಲ್ಲೇನು ಬರಲ್ಲ ಸರ್, ಇದು ಮಾಡಬೇಕು
ಇಲ್ಲಿ ತನಕ ಈ ರಸ್ತೆ ಫುಲ್ ಮುಧೋಳದಿಂದನೂ ಇಲ್ಲಿ ಕನೆಕ್ಟಿವಿಟಿ ಆಗುತ್ತೆ ಮತ್ತು ಈಜಿ ಕನೆಕ್ಟಿವಿಟಿ ಇದೆ ಸರ್. ಬೇರೆ ನಾವು ಈ ಕಡೆ ಲೋಕಾಪುರದಿಂದ ಹೋಗೋದಕ್ಕಿಂತ ಇದೇ ರೂಟ್ ನಮಗೆ ಅಸೆಸಿಬಿಲಿಟಿ ಹತ್ತಿರ ಆಗುತ್ತೆ.
ನಮ್ಮ ಮುಧೋಳಿಂದ ಲೋಕಾಪುರ ಬಂದು ಈ ಕಡೆ ಬಂದ್ರೆ ಸರ್, ಗದಗಕೆರೆ ಬಂದು ಹಾಗೆ ಸ್ಪಾಟ್ ಬಂದ್ರೆ ಫೋರ್ಟೀನ್ ಕಿಲೋಮೀಟರ್ ಜಾಸ್ತಿ ಆಗುತ್ತೆ.
ರೂಟ್ ಜಾಸ್ತಿ ಆಗುತ್ತೆ. ಇದು ಮಳೆಗಾಲದಲ್ಲಿ ಇದು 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 ಸರ್ ಫೈವ್ ಸೆವೆಂಟೀನ್ಗೆ ಸಬ್ಮರ್ಜ್ ಇಷ್ಟ ಆಗುತ್ತೆ ಸರ್. ಫೈವ್ ಟ್ವೆಂಟಿ ಫೋರ್ ಮಾಡಿದ್ರೆ ಜಾಸ್ತಿ ಆಗುತ್ತೆ ಸರ್. ನಾವು ಅಗ್ರಿಕಲ್ಚರ್ ಮಾಡಿ ಒಂದು ಎಸ್ಟಿಮೇಟ್ ಮಾಡ್ತೀವಿ ಸರ್.
ಅದನ್ನ ಮಾಡಿದ್ರಿ.
ಹ್ಞೂ ಹಾಂ, ಫೈವ್ ಟ್ವೆಂಟಿ ಫೋರ್ಗೆ ಮಾಡ್ತೀವಿ ಸರ್.
ನೆಕ್ಸ್ಟ್ ಇದಕ್ಕೆ ಮುನ್ನೋಡಿ ಮಾಡೋದ್ರಿ
Sir.
ಇದು ನೈಂಟಿ ಕ್ರೋರ್ಸಿಗೆ ಎಸ್ಟಿಮೇಟ್ ಆಗಿದೆ ಸರ್. ಶಾಸಕರು ಏಯ್ಟಿ ಕ್ರೋರ್ಸ್ ಅಂತ ಲೆಟರ್ ಕೊಟ್ಟಾರೆ ಸರ್. ಆ್ಯಕ್ಚುಲಿ ನೈಂಟಿ ಕ್ರೋರ್ಸ್ ಆಗಿದೆ ಸರ್. ಅಪ್ ಟು ನಮಗೆ ಫೈವ್ ಟ್ವೆಂಟಿ ಫೋರ್ ಮಾಡಿದ್ರೆ ಸಬ್ಮರ್ಜ್ ಆದ್ರೂ ನಮಗೆ ಎಫೆಕ್ಟ್ ಆಗುತ್ತೆ ಸರ್.
ಇಲ್ಲ ಅಂದ್ರೆ ಅಂದ್ರೆ
ಈಗ ಹೆಂಗೆ ಎಂಬ್ಯಾಕ್ಮೆಂಟ್ ಮಾಡೋರು ಅಥವಾ ಏನು ಹೆಂಗೆ, ಏನು ಪ್ಲಾನ್ ಇದೆ ನಿಮ್ದು?
ಸರ್, ಇದನ್ನು ಬ್ರಿಡ್ಜ್ ಮಾಡಿ ಸರ್, ಸ್ವಲ್ಪ ಪೋರ್ಷನ್ನ ಒಂದು ಕಿಲೋಮೀಟರ್ ಬ್ರಿಡ್ಜ್ ಮಾಡಿ ಉಳಿದು ಎಂಬ್ಯಾಕ್ಮೆಂಟ್ ಪೋರ್ಷನ್ ಸರ್.
ಎಂಬ್ಯಾಕ್ಮೆಂಟ್ ಮಾಡೋದು,
ಹ್ಞೂ ಸರ್, ಹ್ಞೂ ಸರ್.
ಇದು ಪಿಯರ್ಸ್ ತೊಗೊಂಡು sir
Sir, twenty four piers ಅದ ಸರ್.
ಈ ಥರ ಮಾಡಿದೆ sir. Twenty four piers forty two metre.
ಮಧ್ಯ ಜಾಸ್ತಿ ನೀರು ನಿಲ್ಲುವಲ್ಲಿ ಅಷ್ಟು ಮಾಡೋದು.
ಹಾಂ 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 ಲೀನಿಯರ್ ವೇ ನಮ್ದೇನಿದೆ sir, seventy five metre linear way ಇದು ಹಿಡ್ಕೊಂಡು ಕೌಂಟ್ ಮಾಡಿ sir.
ಹಾಂ ಸರ್, ಜಾಸ್ತಿ ಎಲ್ಲಿ ಸಬ್ಮರ್ಜ್ ಫುಲ್ ಇದೆ ಸರ್. ನಮಗೆ ಈ Thousand metres always submerge ಇದೆ sir.
Summer ಇದೆ sir. Twenty four piers ಮಾಡಿಬಿಟ್ಟು ಒಂದು ಕಿಲೋಮೀಟ್ರ್ ಮಾಡಿದ್ವಿ ಸರ್.
Twenty four forty two ಮೀಟರ್ಸಿಗೆ ಒಂದೊಂದು ಸ್ಪ್ಯಾನ್ ಹಾಕಿ ಮಾಡ್ತೀವಿ ಸರ್.
ಫಾರ್ಟಿ
ಬೇಕಿದೆಲ್ಲ ಮಂಡ್ಲಿನ ಮಾಡೋರು.
ಹ್ಞೂ ಸರ್,
ಹ್ಞೂ ಸರ್, ಉಳ್ಕಿದ್ದೆಲ್ಲ ಎಂಬ್ಯಾಕ್ಮೆಂಟ್ ಸರ್. ಈ ಪೋರ್ಷನ್ ಟಚ್ ಆಗಲ್ಲ ಸರ್. ಈ ವಿಲೇಜ್ ಕವರ್ ಆಗ ಮೂರೂರು ಒಂಬತ್ತು ವಿಲೇಜಿಗೆ ಸರ್ ಮಿನಿಮಮ್ ರೆಗ್ಯುಲರ್ ತಿರುಗಾಡೋರು ಎಲ್ಲ ಪಬ್ಲಿಕ್ಕಿಗೆ ಭಾಳ ಮಸ್ಟ್ ಆ್ಯಂಡ್ should.
ಕನೆಕ್ಟಿವಿಟಿ ಇದೆ ಸರ್.
ಆರು ತಿಂಗಳು ಫುಲ್ ಬ್ಲಾಕ್ ಆಗಿತ್ತು ಸರ್. ಎವ್ರಿ ಡೇ ಅವ್ರು ಮಿನಿಮಮ್ ಹದಿನಾಲ್ಕು ಹದಿನೈದು ಕಿಲೋಮೀಟರ್ ಸುತ್ತಾಡ್ಬೇಕು ಸರ್.
ಹದಿನೈದು ಕಿಲೋಮೀಟರ್ ಸುತ್ತ ಬರ್ತದೆ.
ಹೆಡ್ ಕ್ವಾರ್ಟರ್ ಬರಲಿಕ್ಕೆ, ಜಿಲ್ಲಾ ಹೆಡ್ ಕ್ವಾರ್ಟರ್ ಬರ್ಲಿಕ್ಕೆ ಸರ್.
ಸೊ ನಾಳೆ ಇದಾರ ಮುಧೋಳಕ್ಕೆ ಆ ಕಡೆ ಬದಲು ಇದು ನಿಯರೆಸ್ಟ್
ಹತ್ತು ಇದೇ ನಿಯರೆಸ್ಟ್, ಇದೇ ನಿಯರೆಸ್ಟ್ ಇದೆ ಸರ್.
ಇದು ಲೇಟೆಸ್ಟ್ ಆಯ್ತು ಸರ್.
ಮೊದಲು ಇದೇ ಇದೇ ಇತ್ತು ಸರ್.
ಈಗೇನು ಹಾಂ
ಬಾಗಲಕೋಟೆಗೆ ಬರ್ಲಿಕ್ಕೆ ಇದೆ ನಿಯರೆಸ್ಟ್.
ಹ್ಞೂ ಸರ್, ಇದೇ ನಿಯರೆಸ್ಟ್ ಇದೆ
ಸರ್, ಹಾಂ ಸರ್. ಈಗ ನಮ್ಮ ಎಮ್ ಎಲ್ ಎ ಸಾಹೇಬ್ ರೂಟ್ ಹೇಳಿದರೆ ಸರ್, ಈ ರೂಟ್ ಬಂದರೆ ಸರ್ ಎಲ್ಲಿ ಸ್ಟ್ರೇಟ್ ರೂಟ್ ಸರ್. ಇದು ಮೊದಲು ಓಲ್ಡ್ ಕಾಲದಿಂದನೂ ಇದು ರೂಟ್ ಸರ್. ಅದು ಇದೊಂದಿಷ್ಟು seven hundred ten metre exactly submerge sir. ಇದು ಸಬ್ಮರ್ಜ್ ಸರ್.
ಎಕ್ಸಾಕ್ಟ್ಲಿ ಸಬ್
ಅಲ್ಲಿ ಹೈವೇದಾಗ ಹೆಂಗೆ ಕನೆಕ್ಟ್ ಮಾಡ್ತೀರಿ ಇದು ಮತ್ತೆ?
ಇದೆ ಹೈವೇ ಸರ್. ಇದು ಸ್ವಲ್ಪ ಇಲ್ಲಿ
ಅಲ್ಲ, ಅದು ಕರೆಕ್ಟ್. ಅದನ್ನ ಮತ್ತೆ ಅಪೋಸಿಟ್ ಡೈರೆಕ್ಷನ್ ಅವ್ರು ಹೆಂಗೆ
ಇಲ್ಲಿ ಇಲ್ಲಿ ಅಲ್ಲಿ ಟರ್ನ್ ಇದೆ ಸರ್.
ಇಲ್ಲಿ ಇದೆ ಇದೆ ಟರ್ನ್ ಇದೆ ಸರ್.
ಮೇಲೆ ಆ ಹಳೆ ಆನಗೋಡೆ ತೋರಿತ್ತು ಸರ್. ಸಬ್ಮರ್ಜ್ ಆಗಿ ಆರ್ ಸಿ ಮೇಲೆ ಹೋಗಿದೆ ಸರ್.
ಅಲ್ಲೇ ಅಲ್ಲೇ ಕನೆಕ್ಟ್ ಆಗೋದ್ರಿ.
ಅಲ್ಲಿ ಕನೆಕ್ಟ್ ಒಂದು ನೂರೈವತ್ತು ಮೀಟರ್ ಕನೆಕ್ಟಿವಿಟಿ ಇದೆ sir.
ಅಲ್ಲೇ ಕನೆಕ್ಟ್ ಆಗುತ್ತೆ sir.
ಹದಿನಾರು ಹದಿನಾರು ತೋರಿಸ್ತಾರೆ ಕನೆಕ್ಟಿವಿಟಿ
More over N H touch ಆಗುತ್ತೆ ಸರ್.
ಒಂದಷ್ಟು
ಹಾಂ ಹಾಂ.
ಇಲ್ಲ, ನೋಡೋಣ ಆಯ್ತು. ಮಾಡೋದಿಲ್ಲ.